ಇಡೀ ಲಕ್ಯಾ ಭಾಗದ ರೈತ ಬಾಂಧವರಲ್ಲಿ ಒಂದು ಭಾಳ ಸಂತೋಷ ಅವರ ಮುಖದಲ್ಲಿ ಮೂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಬೆಳವಾಡಿಯ ಏನು ಜೀವನಾಡಿ ಆಗಿರ್ತಕ್ಕಂಥ ಬೆಳವಾಡಿಯ ದೊಡ್ಡ ಕೆರೆ ಇವತ್ತು ತುಂಬಿ ಕೋಡಿ ಹರಿತಾ ಇರುವ ಸಂದರ್ಭದಲ್ಲಿ ಗಂಗಾ ಪೂಜೆಯನ್ನು ಮಾಡಬೇಕು ಅಂತೇಳಿ ನಮ್ಮ ತಾಲೂಕು ಆಡಳಿತ ವತಿಯಿಂದ ತೀರ್ಮಾನ ಮಾಡಿದ್ದು. ಈ ಒಂದು ಗಂಗಾ ಪೂಜೆಯಲ್ಲಿ ಭಾಗವಹಿಸಿರ್ ಬಹುಶಃ ಇವತ್ತು ಇದು ಭಾಳ ದಿವಸದಿಂದ ಏನು ನಮ್ಮ ಲಕ್ಯಾ ಹೋಬಳಿಯ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ಬೇಕು ಅನ್ನೋ ಒಂದು ಹೋರಾಟದ ಫಲವಾಗಿ ಹಲವಾರು ಕೆರೆಗಳಿಗೆ ನೀರನ್ನು ತುಂಬಿಸಿರುವ ಸಂದರ್ಭದಲ್ಲಿ ಬೆಳವಾಡಿ ಕೆರೆಗೆ ಇವತ್ತು ಎತ್ತಿನ ಹೊಳೆ ಮುಖಾಂತರ ನೀರು ಬಂದು ತುಂಬಿ ಕೋಡಿ ಹರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಸಿ ಟಿ ರವಿಯವರು ಹೇಳಿದಂತೆ ಎಲ್ಲರೂ ಸಂತೋಷವಾಗಿದ್ದಾರೆ. ಇಲ್ಲಿ ನಮ್ಮ ಮನುಷ್ಯ ಪ್ರಯತ್ನ ಜೊತೆ ದೈವ ಪ್ರಯತ್ನ ಭಾಳ ಮುಖ್ಯ. ಹಾಗಾಗಿ ಈ ಬಾರಿ ನಮಗೆ ಏನು ಕಳಸಾಪುರ ಕೆರೆ, ಈಶ್ವರಹಳ್ಳಿ ಕೆರೆಗೆ ಕರಗಡ ಏತ ನೀರಾವರಿಯಿಂದ ನೀರು ತುಂಬಿಸಿದರೆ ಬೆಳವಾಡಿ ಕೆರೆಗೆ ನೀರು ಬಂದಿರಲಿಲ್ಲ. ನಮ್ಮ ಅದೃಷ್ಟ, ನಮ್ಮ ಕ್ಷೇತ್ರದ ಜನರ ಅದೃಷ್ಟ ಮತ್ತು ದೇವರ ಆದ ಆಶೀರ್ವಾದ, ಡಾಕ್ಟರ್ ಸಿರಿಗೆರೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರ ಆಶೀರ್ವಾದ, Ettinahole Project ಅವರಿಗೆ ತಾಂತ್ರಿಕವಾಗಿ ತೊಂದರೆ ಆಗಿದ್ದರಿಂದ ನೀರನ್ನ ಯಾವ ಕಡೆ ತಿರುಗಿಸ್ಬೇಕು ಅಂತ ಯೋಚನೆ ಮಾಡೋ ಸಂದರ್ಭದಲ್ಲಿ ಎಲ್ಲ ನಾವು ಚುನಾಯಿತ ಪ್ರತಿನಿಧಿಗಳು ಮನವಿಯ ಮೇರೆಗೆ ಇವತ್ತು ನಮ್ಮ ಈ ಭಾಗಕ್ಕೆ ಏನು ಹಳೆಬೀಡು ಕೆರೆಗೆ ತಿರುಗಿಸಿದ್ರು. ಹಳೆಬೀಡು ಕೆರೆ ತುಂಬಿ ದ್ವಾರ ಸಮುದ್ರ ಬೆಳವಾಡಿ ಕೆರೆ ತುಂಬಿ ಇವತ್ತು ನೀರು ಕೋಡಿ ಹರಿತಾ ಇದೆ. ಇದೇ ರೀತಿ ಈಗಾಗಲೇ ಎತ್ತಿನಹೊಳೆ ಏನು ಸಕಲೇಶ್ಪುರ ಪ್ರಾಜೆಕ್ಟ್ನಲ್ಲಿ ನೀರು ನಿಲ್ಲಿಸಿದ್ದಾರೆ, ನೀರು ಮಳೆ ಕಡಿಮೆ ಆಗಿ. ನಾನು ಹೇಳಿದ್ನಲ್ಲ, ದೈವ ಪ್ರಯತ್ನ, ಮಳೆ ಬಂದರೆ ಮತ್ತೆ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಆಗ ಈಗಾಗಲೇ ದೇವನೂರು ಕೆರೆಗೆ ನೀರು ಹರಿತಾ ಇದೆ, ಮಾಚನಹಳ್ಳಿ ಕೆರೆಗೂ ನೀರು ಹರಿತಾ ಇದೆ. ಈ ಎಲ್ಲ ಕೆರೆಗಳು ತುಂಬುವಂತ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರ ಮಾತ್ರ ಯಾವುದು ಅಂತ ಹೇಳಿದರೆ ಅದು ಒಂದು ರಣಘಟ್ಟ, ಏನು ಸಿ ಟಿ ರವಿಯವರು ಪ್ರಸ್ತಾಪ ಮಾಡಿದಂತೆ ರಣಘಟ್ಟ ಮತ್ತು ಭದ್ರಾ ಉಪಕಣಿವೆ ಯೋಜನೆ, ಈ ಎರಡೂ ಯೋಜನೆಗಳು ಸಂಪೂರ್ಣ ಆದಾಗ ನಮ್ಮ ಭಾಗದ ಕೆರೆಗಳಿಗೆ ಶಾಶ್ವತವಾಗಿ ಕೆರೆ ತುಂಬಿಸುವಂಥ ಕೆಲಸ ನಡೀತದೆ.
ಇವತ್ತು ಬೆಳವಾಡಿ ಕೆರೆ
ಕೂಗಾಡಬೇಡಿ.
ಎತ್ತಿನಹೊಳೆ ನೀರನ್ನು ಹಳೆಬೀಡು ಕೆರೆಗೆ ಹರಿಸಿದ ಅಂಗವಾಗಿ ಇಲ್ಲಿಂದ ವೇದ ಕಣಿವೆಗೆ ಹರಿಸ್ಬೇಕು ಅಂಥೇಳಿ ಯೋಜನೆ ತಯಾರಿಸಿದ ಹಿನ್ನೆಲೆಯಲ್ಲಿ ಈಗ ನಮ್ಮ ಬೆಳವಾಡಿ ಕೆರೆಗೆ ಕೋಡಿ ಬಿದ್ದು ನಾವು ಬಾಗಿಣ ಅರ್ಪಿಸುವಂಥ ಒಂದು ಸುಸಂದರ್ಭ. ಬಾಗಿಣ ಬಿಡೋದು ಪಂಚಭೂತಗಳ ಜೊತೆಗೆ ನಮಗಿರುವಂಥ ಒಂದು ಸಂಬಂಧವನ್ನು ಗಟ್ಟಿಗೊಳಿಸುವಂಥ ಒಂದು ಕ್ರಿಯೆ. ನೀರು, ಗಾಳಿ, ಆಕಾಶ, ಅಗ್ನಿ ಮತ್ತು ಭೂಮಿ, ಈ ಪಂಚಭೂತಗಳಿಂದಲೇ ಸಕಲ ಸೃಷ್ಟಿಯಾಗಿದೆ ಅಂತಕ್ಕಂಥದ್ದು ವೈಜ್ಞಾನಿಕವಾಗಿರುವಂಥ ನಮ್ಮ ಪೂರ್ವಿಕರು ಸಹಸ್ರಾರು ವರ್ಷಗಳಿಂದ ನಂಬ್ಕೊಂಡು ಬಂದಿರತಕ್ಕಂಥ ಒಂದು ಸತ್ಯ. ನೀರಿಲ್ಲದೆ ನಮಗೆ ಬದುಕಿಲ್ಲ. ಅದಕ್ಕಾಗಿ ಗಂಗೆಗೆ ಕೃತಜ್ಞತೆ ಅರ್ಪಿಸುವ ಒಂದು ಸಂದರ್ಭ ಇವತ್ತು. ಕೆರೆ ಭರ್ತಿಯಾಗಿ ಕೋಡಿ ಬಿದ್ದಿರೋ ಹಿನ್ನೆಲೆಯಲ್ಲಿ ಆ ಗಂಗಾ ಮಾತೆ ನಮ್ಮನ್ನು ಹರಸಿ ಕಾಪಾಡಲಿ, ನಮಗೆ ಸದಾಕಾಲ ಸನ್ಮಂಗಳವನ್ನು ಉಂಟು ಮಾಡಲಿ ಅಂಥೇಳಿ ಆಕೆಯನ್ನು ಸ್ಮರಿಸಿ ಕೃತಜ್ಞತೆಯನ್ನು ಇವತ್ತು ಎಲ್ಲರೂ ಸೇರಿ ಬಾಗಿನ ಬಿಟ್ಟು ಅರ್ಪಿಸಿದ್ದೇವೆ. ಪ್ರತಿ ವರ್ಷ ಈ ರೀತಿ ಕೆರೆ ತುಂಬಿ ಕೋಡಿ ಬಿದ್ದು ಜನ ಕೃತಜ್ಞತೆಯನ್ನು ಸಲ್ಲಿಸುವಂಥ ಅವಕಾಶವನ್ನು ದಯಪಾಲಿಸಲಿ ಅಂಥೇಳಿ ವಿನಂತಿ ಮಾಡ್ತಾ, ಈಗಾಗಲೇ ಈ ಒಂದು ಕೆರೆ ತುಂಬಿಸುವಂಥ ಯೋಜನೆ ಭದ್ರಾ ನದಿಯಿಂದ ಸಾವಿರದ ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಮೊದಲನೇ ಹಂತದ ಕಾಮಗಾರಿ ಪುಕ್ತ ಮುಕ್ತಾಯಗೊಂಡು ಎರಡನೇ ಹಂತದ ಕಾಮಗಾರಿ ಪ್ರಾರಂಭ ಆಗಿದೆ. ಎರಡನೇ ಹಂತದ ಕಾಮಗಾರಿಯಲ್ಲಿ ಈಗ ಮಾಚಗೊಂಡನಹಳ್ಳಿ, ದೇವರಕಾರೆಹಳ್ಳಿ, ತಿಪ್ಪಗೊಂಡನಹಳ್ಳಿಗೆ ನಮ್ಮ ಕ್ಷೇತ್ರಕ್ಕೆ ನೀರು ಕೆಲಸ ನಡೀತಾ ಇದೆ. ಮೂರನೇ ಹಂತದಲ್ಲಿ ಕಳಸಾಪುರ, ಬೆಳವಾಡಿ ಸೇರಿದಂತೆ ಎಲ್ಲ ಕೆರೆಗಳನ್ನು ಚಿಕ್ಕಮಗಳೂರು ತಾಲೂಕಿನ ಲಕ್ಯ ಮತ್ತು ಸಕ್ಕರೆಪಟ್ಟಣ ಕೆರೆ ತುಂಬಿಸುವಂಥ ಯೋಜನೆಗೆ ಈಗಾಗಲೇ ಮಂಜೂರಾತಿ ದೊರಕಿಸಿ ಕಾಮಗಾರಿ ಪ್ರಾರಂಭ ಆಗಿರೋ ಹಿನ್ನೆಲೆಯಲ್ಲಿ ವಿಶ್ವಾಸ ಇದೆ, ಶಾಶ್ವತವಾಗಿ ಕೆರೆ ತುಂಬುತ್ತೆ ಅಂತಕ್ಕಂಥ ವಿಶ್ವಾಸ ಇದೆ.
ಕೆರೆಗಳೆಲ್ಲ ತುಂಬಿ ತುಳುಕ್ತಾ ಇರೋಂಥದ್ದನ್ನ ನೀವೆಲ್ಲರೂ ಕಾಣ್ತಾ ಇದ್ದೀರಾ. ಆದ್ರಿಂದ ರೈತರ ಮುಖದಲ್ಲಿ ಇದೇ ರೀತಿ ಮಂದಹಾಸ ಕೂಡಿರಬೇಕು ಅನ್ನೋದು ಎಲ್ಲರ ಆಶಯವಾಗಿರ್ತದೆ. ಆದ್ರಿಂದ ಇವತ್ತು ಬೆಳವಾಡಿ ಕೆರೆಗೆ ಎಲ್ಲರೂ ಎಲ್ಲರ ಸಮ್ಮುಖದಲ್ಲಿ, ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಗ್ರಾಮಸ್ಥರು, ಊರಿನ ಹಿರಿಯರ ಸಮ್ಮುಖದಲ್ಲಿ ಇವತ್ತು ಬೆಳವಾಡಿ ಕೆರೆಗೆ ಬಾಗಿಣವನ್ನು ನಾವೆಲ್ಲರೂ ಸೇರಿ ಅರ್ಪಿಸಿದ್ದೀವಿ. ಇದೇ ರೀತಿ ಪ್ರತಿ ವರ್ಷ ತುಂಬಿ ನಮ್ಮ ರೈತರಿಗೆ ಆರ್ಥಿಕವಾಗಿ ಸಬಲರಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಎಲ್ಲರಿಗೂ ನಮಸ್ಕಾರ.
Suddi eighteen ಸದಾ ನಿಮ್ಮೊಂದಿಗೆ.